ಬೀದಿ ನಾಯಿಗಳ ದಾಳಿಯಿಂದ ಮರಣ ಹೊಂದಿರುವ ಮಹಾದೇವಿ ಕುಟುಂಬಕ್ಕೆ 30 ಲಕ್ಷ ರೂಪಾಯಿ ಪರಿಹಾರ ಧನ ಕೊಡಲೇಬೇಕು. ಬೀದಿ ನಾಯಿಗಳ ಮತ್ತು ಬಿಡಾಡಿ ದನಗಳನ್ನು ಇದು ಮಾಡುವುದರಲ್ಲಿ ವಿಫಲ ಆಗಿರುವಾಗ ನಗರಸಭೆಗೆ ಹೇಳಿ ಧಿಕ್ಕಾರ. ಸಾರ್ವಜನಿಕ CPIM ಪಕ್ಷದ ಹೋರಾಟಕ್ಕೆ ಬೀದಿ ನಾಯಿಗಳ ದಾಳಿಯಿಂದ ಮರಣ ಹೊಂದಿರುವ ಮಹಾದೇವಿ ಕುಟುಂಬಕ್ಕೆ 30 ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು. ಬೇಕಾಗಿ ಹೋರಾಟ. ಬೀದಿ ನಾಯಿಗಳ ದಾಳಿಯಿಂದ ಮರಣ ಹೊಂದಿರುವ ಮಹಾದೇವಿ ಕುಟುಂಬಕ್ಕೆ 30 ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು. ಬೀದಿ ನಾಯಿ ಮತ್ತು ಬಿಡಾಡಿ ದನಗಳಿಂದ ಜನರಿಗೆ ರಕ್ಷಣೆಯಾಗಲೇಬೇಕು. CPIM ಪಕ್ಷದ ಹೋರಾಟಕ್ಕೆ, CPIM ಪಕ್ಷದ ಹೋರಾಟಕ್ಕೆ. ದಿನಾಂಕ 7/12/2024ರಂದು ರಾಯಚೂರು ನಗರದ ಮಡ್ಡಿಪೇಟೆ ವಾರ್ಡಿನಲ್ಲಿ ಬೀದಿ ನಾಯಿಗಳ ಒಂದು ದಾಳಿಯಿಂದ ಮಹಾದೇವಿ ಎಂಬ ಯುವತಿ ಇವತ್ತು ಮರಣ ಹೊಂದಿದ್ದು, ಆ ಯುವತಿಗೆ ಮರಣಕ್ಕೆ ಮೂಲ ಕಾರಣ ಇವತ್ತು ನಗರಸಭೆ ಜಿಲ್ಲಾಡಳಿತ ಹೊಣೆಗಾರಾಗಿದೆ. ಯಾಕಂದರೆ ಬೀದಿ ನಾಯಿಗಳನ್ನು ಮತ್ತು ಬಿಡಾಡಿ ದನಗಳನ್ನು ಅದನ್ನು ಜನರಿಂದ ರಕ್ಷಣೆ ಕೊಡಬೇಕಾಗಿರೋದು ನಗರಸಭೆ ಆಗಿದೆ. ಆ ಕಾಲ ಕಾಲಕ್ಕೆ ಬೀದಿ ನಾಯಿಗಳನ್ನು ಹಿಡಿಲಾರ್ದೇ ಇವತ್ತು ನಿಷ್ಕಾಳಜಿ ವಹಿಸಿರೋದ್ರಿಂದ ಈ ಒಂದು ಮಹಾದೇವಿಯ ಇವತ್ತು ಕೊಲೆಗೆ ಮೂಲ ಕಾರಣ ಆಗಿದೆ. ಹೀಗಾಗಿ ರಾಯಚೂರು ನಗರಸಭೆ ಆ ಮಹಾದೇವಿ ಕುಟುಂಬಕ್ಕೆ ಇವತ್ತು 30 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು ಮತ್ತು ರಾಯಚೂರು ನಗರದಲ್ಲಿ ಪ್ರಮುಖ ರಸ್ತೆಗಳಲ್ಲಿ ಬಿಡಾಡಿ ದನಗಳ ದಾಳಿಯಿಂದ ಇವತ್ತು ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆ ಆಗಿದೆ. ಅದನ್ನು ಕೂಡ ಇವತ್ತು ನಿಯಂತ್ರಣ ಮಾಡಬೇಕು ಅಂತೇಳಿ CPIM ಪಕ್ಷ ರಾಯಚೂರು ತಾಲೂಕಾ ಸಮಿತಿಯ ನೇತೃತ್ವದಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಈ ಒಂದು ಪ್ರತಿಭಟನೆಯ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತು ರಾಯಚೂರು ನಗರಸಭೆಗೆ ಒತ್ತಾಯವನ್ನು ಮಾಡಲಾಗ್ತದೆ. ಬೀದಿ ನಾಯಿ ಮತ್ತು ಬಿಡಾಡಿ ದನಗಳಿಂದ ಜನರಿಗೆ ರಕ್ಷಣೆಯಾಗಲೇಬೇಕು. CPIM ಪಕ್ಷದ ಹೋರಾಟಕ್ಕೆ, CPIM ಪಕ್ಷದ ಹೋರಾಟಕ್ಕೆ.